ಅಮ್ಮ, ಈ ತರ ನೀರ್ ಇದಾವೆ, ಈ ತರ ಕುಡಿದು ಮಕ್ಕಳಿಗೂ ಹಾನಿಕಾರ, ನಿಮಗೂ ಹಾನಿಕಾರ. ಇಂಥದ್ರ ಮಟ್ಟಿಗೆ ಬದುಕ್ತಾ ಇದೀರಲ್ಲ ನೀವು ಏ- ಏನಕ್ಕೆ?
ಎದಿಕ್ಕೆ ಅಂದ್ರೆ ನೀರ ಯಾರು ಬಿಡುದ ಇಲ್ಲಪ್ಪ ನಮಗ. ಇವನ ನೀರ್ ಕುಡಿಯತ್ತ ನಮ್ಗ ಹೋರಾಟ ಐತ. ಬೋರ್ ಬೋರ್ ಹೊಡದ ಈ ಬೋರ್ನ್ಯಾಗ ನೀರ ಸುಮ್ಮನೆ ಆಗೈತ್ರಿ ನೀರ್. ನಾವ್ ಹೆಂಗ್ ಬದುಕುನ್ರಿ ಇವ್ ನೀರ್ ಕುಡದ?
ಈ- ಈಗಾಗಲೇ ಎರಡು ಸಲ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದಾರೆ, ಆದ್ರೂ ಪಂಚಾಯತಿ ಮೆಂಬರ್ಗಳು ಯಾರು ಕೇರ್ ಮಾಡಿಲ್ಲ. ಇದಕ್ಕೆ ಸೂಕ್ತ ಕ್ರಮ ತಗೋಬೇಕಂತ J B T V news twenty four N S.
ನೀರಿನ ಬಗ್ಗೆ ರೇ ಹಿಂಗ ಅದ ನೋಡ್ರಿ ಸರ ನೀರ.
ಅವ್ರ ಬಾಣಿ ಉದ್ಯೋಗ ಮಾಡ್ತಾರ್ರಿ, ಸುಣ್ಣರಿ ಎಲ್ಲಾ.
ನಿಮ್ ಪಾಣಿ ಉದ್ಯೋಗ ಮಾಡ್ತಾರ್ರಿ. ಸುಣ್ಣದ್ ನೀರ್ರಿ.
ಸುಣ್ಣದ ನೀರ್ರಿ ಅವು.
ನೋಡ್ರಿ, ನೀರ್ ಹಂಗ ಬರಾತ್ರಿ ಬೋರ್ನ್ಯಾಗ.
ಜನಗಳು ಈ ತರ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ, ಅದರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಸರ್, ಯಾವ ಥರ ಆತಂದ್ರೆ ನಂಗೆ ಸ್ವಲ್ಪ ಈಗ
ಕುಡಿಯೋ ನೀರಿನ ಸಮಸ್ಯೆ ಆಯ್ತು ಸರ್. ಅವರಿಗೆ ಈಗ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ. ಜನಗಳಿಗೆ ತದ್ದ ಜ್ವರ, ವಾಂತಿ, ಭೇದಿ ಎಲ್ಲ ತರ ಜನಗಳಿಗೆ ತೊಂದರೆನ ಆಗ್ತಾ ಇದೆ. ಅದ್ರ ಬಗ್ಗೆ ನೀವು ಏನು ಕ್ರಮ ತಗೊಳ್ತೀರಾ?
ಸರ್, ಈಗ ಅವ್ರು ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದ ಏನಪ್ಪ ಅಂದ್ರೆ ವಂಶ ಪಾರಂಪರ್ಯವಾಗಿ ಅವ್ರು ಚರ್ಮಗಾರಿಕೆ ಉದ್ಯೋಗನ ಮಾಡ್ಕೊತ ಬಂದಿದ್ದಾರೆ. ಅಂಥ ಒಂದು ಉದ್ಯೋಗಕ್ಕೆ ನಾವು ಪಂಚಾಯತಿಯಿಂದ ಯಾವುದೂ ಏನಪ್ಪ ಅಂತಂದ್ರೆ ಇಲ್ಲಿವರೆಗೂ ಅವ್ರಿಗೆ ಅನುಮತಿಯನ್ನು ಕೊಟ್ಟಿಲ್ಲ, ಪರ್ಮಿಷನನ್ನು ಕೊಟ್ಟಿಲ್ಲ. ಹೀಗಾಗಿ ಪರ್ಮಿಷನ್ ಕೊಟ್ಟಿಲ್ಲ. ನೆಕ್ಸ್ಟ್ ಆ ಪರ್ಮಿಷನ್ ಕೊಡ್ಲಾರ್ದಕ್ಕೆ ನಾವು ಜನಗಳಿಗೆ ತೊಂದರೆ ಆಕತ್ತಂತ ಅಂತ ಕೇಸಿ ನಮ್ಮ ಗಮನಕ್ಕೆ ಬಂದ ಮೇಲತ್ತ ನಾವು ಅವ್ರಿಗೆ ಎರಡು ನೋಟಿಸ್ ಇಶ್ಯೂ ಮಾಡಿದ್ವಿ. ಎರಡು ನೋಟಿಸ್ ಇಶ್ಯೂ ಮಾಡಿದ ಪೈಕಿ ಒಂದು ನೋಟಿಸ್ ಇಶ್ಯೂ ಆಗಂತಲೇ ಅವ್ರು ಒಂದು ವಾರ ಉದ್ಯೋಗವನ್ನು ಸ್ಥಗಿತಗೊಳಿಸಿದ್ರು. ನಾವು ಬಿಟ್ಟಾರತ್ತಂತ ಕೇಸಿಂದ ನಾವು ಇದು ಮಾಡಿದ್ವಿ. ಆಮೇಲೆ ಪುನಃ ಮತ್ತೆ ಉದ್ಯೋಗ ಸ್ಟಾರ್ಟ್ ಮಾಡಿದರು. ಮತ್ತೊಂದು ಮತ್ತೊಂದು ನೋಟಿಸ್ ಇಶ್ಯೂ ಮಾಡಿದ್ವಿ. ಇಶ್ಯೂ ಮಾಡ್ಕೇಸಿಂದ ಆ ಉದ್ಯೋಗವನ್ನು ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಹಾನಿಕರ ಆಗೈತಿ, ಮಲಿನ ಆಗ್ತೈತಿ, ಅದರಿಂದ ಏರಿಯಾ ಪೊಲ್ಯೂಷನ್ ಆಗ್ತೈತಿ, ಬಂದ್ ಮಾಡ್ರಿ ತಂದ ಕೇಸಿಂದ ಈಗ ಆಲ್ರೆಡಿ ಅವ್ರಿಗೆ ಎರಡು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಈಗ ಅದ್ರ ಪ್ರಕಾರ ಅವರು ಕೆಲವೊಮ್ಮೆ ಬಂದು ಇಡ್ತಾರೆ, ಮತ್ತೆ ಇವ್ರು ಪುನಃ ಚಾಲು ಆಗೈತೆ ಅಂತಂದು ವಿಷಯ ಹೇಳ್ತಾರೆ. ನಾವು ಪುನಃ ಅದನ್ನು ಹೀಗೆ ಅದೊಂಥರ ಏನಪ್ಪ ಅಂದ್ರೆ ನಿರಂತರವಾಗಿ ನಾವು ಬಂದ್ ಮಾಡಿಸೋದು, ಅವ್ರು ಚಾಲು ಬಂದ್ ಮಾಡಿಸೋದು ಚಾಲು ಮಾಡೋದು ನಡೀತಿ. ಸ್ಟ್ರಿಕ್ಟ್ಲಿ ಅವ್ರಿಗೆ ಇನ್ನೊಂದು ನೋಟಿಸ್ ಇಶ್ಯೂ ಮಾಡಿ ಬಂದ್ ಮಾಡ್ಲತ್ತಂದು ಆರ್ಡರ್ ಮಾಡ್ತಾಯಿದ್ವಿ.
ಸರ್, ಈಗ ಅವರ ಕುಡಿಯೋ ನೀರಿಂದು ಫುಲ್ ಗಲೀಜಾಗಿದೆ ಸರ್. ಫುಲ್ ಅಂದ್ರೆ ನೀರು, ಆ ನೀರು ನೋಡಿದ್ರೇನೆ ಯಾರು ಕುಡಿಯಲ್ಲ ಸರ್. ದನಗಳು, ದನ ಕರುಗಳು ಸಕಾರ ಮೂಸಿ ನೋಡಲ್ಲ ಸರ್. ಆ ತರ ನೀರುಗಳಾಗಿದ್ದಾವೆ. ಆ ನೀರಿನ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಅದೇನಂತ ಈ ಮಳೆಗಾಲದಲ್ಲಿ ಏನಪ್ಪಾ ಅಂತಂದ್ರೆ ಕೆನಾಲ್ ನೀರು ಬಂದ ಕೇಶ ಸುತ್ತಮುತ್ತಲ ಬಾವಿಯಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿರೋದ್ರಿಂದ ಆ ಬೋರ್ವೆಲ್ದಲ್ಲಿ ಏನಪ್ಪಾ ಅಂತಂದ್ರೆ ಸ್ವಲ್ಪ ಆ, ರಾಡಿಯುಕ್ತ ನೀರು ಏನಪ್ಪಾ ಅಂತಂದ್ರೆ ಬರಾಕ್ತೈತಿ. ಆ ರಾಡಿಯುಕ್ತ ನೀರು ಬಂದ ಮ್ಯಾಗತ್ತ ನಾವೇನು ಮಾಡಿದ್ವಿ, ಇಮಿಡಿಯೇಟಾಗಿ ಅದು ಬಂದ ಮ್ಯಾಗತ್ತ ಆ ನೀರನ್ನು ಯಾರೂ ಕುಡಿಬೇಡ್ರಿ ಅತ್ತಂದು ಡಂಗ್ರ ಹೇಳಿದ್ವಿ. ನಮ್ಮ ಸಿಬ್ಬಂದಿ ಹೋಗಿ ಕೇಸಿಂದ ಮನೆ ಮನೆಗೆ ತಿಳುವಳಿಕೆ ಹೇಳಿದಾರೆ. ಅಂಥ ಒಂದು ನೀರು ಕಲ್ಮಶ ಐತಿ, ಆ ನೀರು ಕುಡಿಬೇಡ್ರಿ. ಅಲ್ಲಿವರೆಗೂ ನಾವು ಅಲ್ಟರ್ನೇಟಿವ್ ಆಗಿ ನಮ್ದು ಇನ್ನೊಂದು ಬೇರೆ ಬೋರ್ವೆಲ್ದಿಂದ ಕುಡಿಯಾಕೆ ಯೋಗ್ಯವಾದಂಥ ಒಂದು ನೀರೈತಿ, ಆ ನೀರನ್ನು ನೀವು ಕುಡಿಯಾಕೆ ಬಳಸ್ರಿ. ನೆಕ್ಸ್ಟ್ ನಾವು ಅದು ನೀರು ಏನರ ನಿಮ್ಗೆ ಅಷ್ಟೊಂದು ಇದು ಆಗಲಿಲ್ಲ ಅಂದ್ರೆ ಟ್ಯಾಂಕರ್ ಮುಖಾಂತರ ಸಹ ನಿಮ್ಗೆ ಕೊರತೆ ಬಿದ್ದರೆ ಹಾಕ್ತೈತಿ ಅಂತಂದು ಅವ್ರಿಗೆ ಹೇಳೈತಿ.
ಜನಗಳಿಗೆ ಟ್ಯಾಂಕರ್ ಮುಖಾಂತರ ನೀರ್ ಹಾಕ್ ನೀರ್ ಹಾಕ್ತೀನಿ ಅಂತ ಹೇಳಿದ್ರಿ.
ಆಲ್ರೆಡಿ ಈಗ ಎರಡು ದಿನ ಟ್ಯಾಂಕರ್ ಮುಖಾಂತರ ನೀರಿನ ಸಪ್ಲೈ ಮಾಡೈತಿ.
ಆದ್ರೂ ಸರ್, ನೀವು ಸ್ವಲ್ಪ ಜನಗಳ ಬಗ್ಗೆ ಕಾಳಜಿ ತಗೋಬೇಕು ಸರ್ ನೀವು.
ಖಂಡಿತ, ಮತ್ತು ನಾವು ಜನಗಳ ಕೆ ಸೇವೆಗಾಗಿ ನಾವಿದ್ದೀವಿ. ಖಂಡಿತವಾಗಿ ಅವ್ರಿಗೇನು ಏನಪ್ಪ ಅಂತಂದ್ರೆ ಅವ್ರ ಆರೋಗ್ಯದ ಮೇಲಾಗಲಿ ಅವ್ರ ಜೀವನಕ್ಕಾಗಲಿ ಏನೂ ತೊಂದರೆ ಆಗ್ಲಾರ್ದಂಗೆ ನಿಶ್ಚಿತವಾಗಿ ನಾವು ಅದ್ರ ಮುಖಾಂತರ ನಡ್ಕೋತೀವಿ.